ಮಾಧ್ಯಮಗಳ ಮೂಲಕ ಜನಗಳಿಗೆ ತಿಳಿಸಿ. ಅದೇನು ಯಾವ ಹುಲಿನ ಹಿಡಿದು ಬಿಟ್ಟಿದ್ದೀರಿ ನೀವು ಅಂತ ದಯಮಾಡಿ ಹೇಳಿ ಜನಗಳಿಗೆ. ನಿಮ್ಮ ಉದ್ದೇಶ ಏನು? ಸಿದ್ದರಾಮಯ್ಯ ಸಾಹೇಬ್ರನ್ನ ಸಿಕ್ಕಿಸ್ಬೇಕು. ಹದಿನಾಲ್ಕು ಸೈಟ್ಗಳ ವಿಚಾರದಲ್ಲಿ ಏನಾದರೂ ಸಿಗುತ್ತಾ ಅನ್ನುವಂಥದ್ದು ಹುಡುಕ್ತಾ ಇದ್ದೀರಿ, ಏನೂ ಸಿಗ್ತಾ ಇಲ್ಲ. ಏನೋ ಇದ್ರೆ ತಾನೇ ಸಿಗಕ್ಕೆ, ಏನಾದರೂ ಇದ್ರೆ ತಾನೇ ಸಿಗೋದಕ್ಕೆ ನಿಮಗೆ. ನಿರಂತರವಾಗಿ ಈಗ ವಿಧಾನಸೌಧದ I A S ಆಫೀಸರ್ಗಳನ್ನ ಅಟ್ಯಾಕ್ ಮಾಡುವಂಥದ್ದು ಶುರು ಮಾಡಿದ್ದಾರೆ ಇ ಡಿ ಅವರು. ನೋಟಿಸ್ ಕೊಡೋದು, ಹ್ಯಾರಾಸ್ ಮಾಡೋದು, ಆ ದಿನನಿತ್ಯ ಇದೇ ಸುದ್ದಿ ಆಗಿರೋದು. ಏನಿದೆ ಹೇಳ್ರಿ, ಎಷ್ಟು ದಿವಸ ಬೇಕು ನಿಮಗೆ? ಹದಿನಾಲ್ಕು ಸೈಟ್ಗಳು ತಪ್ಪು ಅನ್ನುವಂಥದ್ದನ್ನ ಪ್ರೂವ್ ಮಾಡುವಂಥದ್ದಕ್ಕೆ, ಇಲ್ಲ ಸರಿ ಅನ್ನುವಂಥದ್ದನ್ನ ಪ್ರೂವ್ ಮಾಡುವಂಥದ್ದಕ್ಕೆ how many days you require? As per my knowledge, only totally fifty three people are investigating this case. Fifty three people from E D department are investigating this case. How many require, how much of time you require, how many days you require? ಮಾಡಿಸ್ಬೇಕು, ಅದನ್ನ ಜನಗಳಿಗೆ ತೋರಿಸಬಾರ್ದು. ದಿನನಿತ್ಯ ಸುಳ್ಳುಗಳನ್ನು ಹೇಳೋದ್ರ ಮೂಲಕ ಆ ಸುಳ್ಳನ್ನೇ ಜನರಿಗೆ ತೋರಿಸುವಂಥ ಕೆಲಸವನ್ನು ಮಾಧ್ಯಮದವರು ಮಾಡಬೇಕು ಅನ್ನುವಂಥ ಒಂದು ದೃಷ್ಟಿಕೋನ ಇಟ್ಕೊಂಡು ಈ ಸುಳ್ಳು ಆರೋಪಗಳನ್ನು ಮುಚ್ಚುವಂಥದಕ್ಕೆ ಒಂದು ಹುನ್ನಾರದ ವ್ಯವಸ್ಥೆಯನ್ನು ಅಲ್ಲಿ ತೋರಿಸುವಂಥದಕ್ಕೆ ಆ ಸಮಾವೇಶ. ಹತ್ತನೇದು, ಸರ್ಕಾರವನ್ನು ಅಸ್ಥಿರಗೊಳಿಸಿ ಸರ್ಕಾರವನ್ನು ಅಸ್ಥಿರಗೊಳಿಸಲು ಕೇಂದ್ರ ಸಂಸ್ಥೆಗಳಾದ E D, I T, C B I, N I A ಗಳನ್ನು ಸಂಸ್ಥೆಗಳನ್ನು ನಿರಂತರವಾಗಿ ದುರ್ಬಳಕೆ ಬಳಸ್ಕೊಂಡು ಯಾವುದೋ ಒಂದು ಸಣ್ಣ ವಿಚಾರವನ್ನು ಹತ್ತು ನಿಮಿಷದಲ್ಲಿ ಇಲ್ಲ ಒನ್ ಅವರಲ್ಲಿ ಇಲ್ಲ ಒಂದು ದಿವಸದಲ್ಲಿ ತನಿಖೆ ಮಾಡಿ ಮುಗಿಸುವಂಥ ಒಂದು ಪ್ರಕರಣವನ್ನು ಕಳೆದ ಮೂರು ತಿಂಗಳಿಂದ ಇ ಡಿ ನಡೆಸ್ತಾ ಇದೆ.